19 ಜನ ಎಂಪಿಗಳಿದ್ದಾರೆ, 5 ಜನ ಮಂತ್ರಿಗಳಿದ್ದಾರೆ. ಏನ್ ತಂದ್ರಿ? ದಯಮಾಡಿ ಹೇಳಿ ಸ್ವಾಮಿ, ನಮ್ಮ ರಾಜ್ಯಕ್ಕೆ ನೀವು what is your contribution? ಯಾವ್ದಾರ ಒಂದು ಪ್ರಾಜೆಕ್ಟ್. ಪಾಪ ಯಾರೋ ವಿ ಸೋಮಣ್ಣ ಅವರು ಬಡ್ಜೆಟ್ ಮಂಡನೆ ಮಾಡೋ ಸಂದರ್ಭದಲ್ಲಿ ಅವರು ಕನ್ಸಲ್ಟ್ ಮಾಡಿದ್ರು ಇಲ್ವೋ ಎಲ್ಲೋ, ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ಬಂದಿದ್ದ ಪಾಯಿಂಟ್ಸ್ ಅವ್ರ PA ಗುರ್ತು ಮಾಡಿಕೊಟ್ಟಿದ್ದ ಪ್ರೆಸ್ ಮೀಟ್ ಅಲ್ಲಿ ಹೇಳೋದು. ಅದೆಷ್ಟು ಮಟ್ಟಿಗೆ ಅವರ ನಾಲೆಡ್ಜ್ ಇದೆ ಅನ್ನುವಂಥದ್ದಕ್ಕೆ ಅದೊಂದು ಸ್ಪಷ್ಟ ಉದಾಹರಣೆ. ಅಂದ್ರೆ 9 ಕೋಟಿ ಜಾಸ್ತಿ ಮಾಡಿ ಇವರೇ ಹೇಳ್ತಾರೆ. ಲಾಸ್ಟ್ ಟೈಮ್ ಕೊಟ್ಟಿದ್ದು ಹಣ ಎಲ್ಲಿಗೆ ಹೋಯ್ತು, ಎಷ್ಟು ಖರ್ಚಾಯ್ತು, ಎಷ್ಟು ಬಂತು ಅನ್ನುವಂಥದ್ದು ಹೇಳಿ. ಲಾಸ್ಟ್ ಟೈಮ್ ಘೋಷಣೆ ಮಾಡಿದಂತ ಯೋಜನೆಗಳನ್ನೇ ಈ ಸಲ ಮರುಘೋಷಣೆ ಮಾಡಿದ್ದಾರೆ ಅಷ್ಟೇನೆ, ಒಂದು ಪೈಸಾ ಏನೂ ಕೊಟ್ಟಿಲ್ಲ. ಅದರಿಂದ ನಮ್ಮ ರಾಜ್ಯ ಇಡೀ ದೇಶದಲ್ಲಿ ಹೆಚ್ಚಿನ ಟ್ಯಾಕ್ಸ್ ನ ಕೊಡ್ತಾ ಇರುವಂತ ರಾಜ್ಯಗಳ ಪೈಕಿ ಎರಡನೇ ಒಂದು. We stand number 2 in the country. You know what is the amount of tax we are paying to the center? All the taxes, GST ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಕಸ್ಟಮ್ ಟ್ಯಾಕ್ಸ್ ಇರ್ಬೋದು, ವ್ಯಾಟ್ ಇರ್ಬೋದು, ಎಲ್ಲವೂ ಸೇರಿ 8ರಿಂದ 10 ಟೈಪ್ ಆಫ್ ಟ್ಯಾಕ್ಸಸ್ಗಳಿದಾವೆ. ಎಲ್ಲವೂ ಸೇರಿ ನಮ್ಮ ರಾಜ್ಯದಿಂದ ವರ್ಷಕ್ಕೆ ಕೇಂದ್ರಕ್ಕೆ ಕಳಿಸ್ತಾ ಇರುವಂಥದ್ದು 4.95 ಲಕ್ಷ ಕೋಟಿ. ಅಂದ್ರೆ ಆಲ್ಮೋಸ್ಟ್ 5 ಲಕ್ಷ ಕೋಟಿಯಷ್ಟು ನಮ್ಮ ರಾಜ್ಯದಿಂದ ಕೇಂದ್ರಕ್ಕೆ ಕೊಡ್ತಾ ಇರುವಂಥ ಟ್ಯಾಕ್ಸ್. ನಿಮ್ಮ ಫೈನಾನ್ಸ್ ರೆಗ್ಯುಲೇಷನ್ಸ್ ಇದೆಯಲ್ಲ, 5th pay, 15th pay commission ಮತ್ತೆ 16th pay commission ಏನು ರಚನೆ ಮಾಡಿದ್ವಿ, ಆ ಫೈನಾನ್ಸ್ ಗೈಡ್ಲೈನ್ಸ್ ಪ್ರಕಾರನೇ ಯಾವ ರಾಜ್ಯದಿಂದ ಎಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿರ್ತೀರಿ ಆ ರಾಜ್ಯಕ್ಕೆ ವಾಪಸ್ಸು 42% ಕೊಡಬೇಕು ಅಂತ ಇದೆ ನಿಮ್ಮ ಗೈಡ್ಲೈನ್ಸ್, ನಿಮ್ಮ rule. 42% the total amount of tax which you collect from the states should be return back. That is the guidelines. ಅಂದ್ರೆ ಎಷ್ಟು? 5 ಲಕ್ಷ ಕೋಟಿ 42% ಅಂದ್ರೆ ಎಷ್ಟು? ಎಷ್ಟು ಅಧ್ಯಕ್ಷ? 2 ಲಕ್ಷ ಕೋಟಿ ನಮ್ಗೆ ವಾಪಸ್ ಕೊಡಬೇಕಾಗಿರುವಂಥದ್ದು. ಎಷ್ಟು ಕೊಡ್ತಾ ಇದ್ದೀರಿ? ಲಾಸ್ಟ್ ಟೈಮ್ ಎಷ್ಟು ಕೊಟ್ರಿ? 53,000 ಕೋಟಿ. 53,000 ಕೋಟಿ ಎಷ್ಟು ಅಷ್ಟೇ ಕೊಟ್ಟಿದ್ದು. ಅದಕ್ಕೆ ಹಿಂದೆ 49,000 ಕೋಟಿ ಕೊಟ್ಟಿದ್ದು. ಈ ಸರಿ we can expect only 50,000 crores, not more than that. ಅಂದ್ರೆ ನಮ್ಮ ರಾಜ್ಯಕ್ಕೆ ನೀವು ಪ್ಯಾಕೇಜ್ ಏನ್ ಕೊಟ್ರಿ, ಏನ್ ಕಾರ್ಯಕ್ರಮ ಕೊಟ್ರಿ, ಏನ್ ಯೋಜನೆಗಳನ್ನ ಕೊಟ್ರಿ? 30 ಯೋಜನೆಗಳನ್ನ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂತಹ ಯೋಜನೆಗಳನ್ನ ಪಟ್ಟಿ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಿರ್ಮಲಾ ಸೀತಾರಾಮನ್ ಅವರು ಖುದ್ದಾಗಿ ಭೇಟಿ ಮಾಡಿ, ನರೇಂದ್ರ ಮೋದಿ ಅವರು ಖುದ್ದಾಗಿ ಭೇಟಿ ಮಾಡಿ ತಲುಪಿಸಿದ್ರೂ ಕೂಡ ನಮ್ಮ ರಾಜ್ಯಕ್ಕೆ ನೀವು ಕೊಟ್ಟಿದ್ದು ಬರೀ ಚಿಪ್ಪು. ನಿಂತ್ಕೊಳ್ಳಿ ನೋಡಿ, ಇದು ಚೆಂಬು.
ಇದು ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿದ್ದಂಥದ್ದು. ಗೋವಿಂದ ಗೋವಿಂದ. ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಬಜೆಟ್ ಕೊಟ್ಟಿರುವಂತದ್ದು ಗೋವಿಂದ. ಮೈಸೂರು ಭಾಗಕ್ಕೆ, ಮೈಸೂರು ಕೊಡಗಿಗೆ ಕೊಟ್ಟಿರುವಂತ ಯೋಜನೆಗಳು ಗೋವಿಂದ ಗೋವಿಂದ ಗೋವಿಂದ. ಇದು ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ.